Welcome to wishful Aduge Mane.
Welcome to wishful Aduge Mane. Pratibha, ಇವತ್ತು ಊರಿಂದ ತಂದಿರೋ ಹೀರೆಕಾಯಿ ರೆಸಿಪಿನಾ?
ಹೌದು ಆಶಾ, ತುಂಬ ಎಳೆ ಹೀರೆಕಾಯಿ ಇದ್ದಾವೆ. ಇವ್ನು ನೋಡೋಕೆ ದಪ್ಪ ಇದ್ರೂ ಕೂಡ ಒಳಗಡೆ ತುಂಬ ಎಳೆದಿದೆ ಆಯಿತಾ ಆಶಾ.
ಹಾಂ,
ಸೊ ಇದು ತುಂಬ ಒಳ್ಳೆ ರೆಸಿಪಿ ಇವತ್ತು ನಾವು ಮಾಡೋಣ.
ಓಕೆ
ಉತ್ತರ ಕರ್ನಾಟಕದ ಹೀರೆಕಾಯಿ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ದಿಢೀರಂತ ಆಗುವಂಥ ರೆಸಿಪಿ, ಗಡಿಬಿಡಿಯಲ್ಲಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ಸೊ ಇವಾಗ ಈ ಹೀರೆಕಾಯಿ ನಾನು ತೊಗೊಂಡಿದ್ದೀನಲ್ಲ, ನಿಮ್ಮ ಹತ್ರ ಯಾವ ಥರ ಹೀರೆಕಾಯಿ ಇರುತ್ತೆ ಅದನ್ನು ತಗೊಳ್ಳಿ. ಬಟ್ ಆದಷ್ಟು ಎಳೆ ಹೀರೆಕಾಯಿನ ಇಲ್ಲಿ ನೀವು ತಗೋಬೋದು.
ಓಕೆ. ನಿಮ್ಮೂರ ಸೈಡ್ ಅದು ಬೇರೆನೇ ಇದೆ ನೋಡು ಪ್ರತಿಭಾ, ಹೀರೆಕಾಯಿ ಪುಟ್ ಪುಟಾಣಿದು.
ಹೌದು ಹೌದು ಆಶಾ, ತುಂಬ ಚೆನ್ನಾಗಿದೆ ನೋಡು, ಎಷ್ಟು ಚೆನ್ನಾಗಿದೆ. ತಿನ್ನೋಕ್ಕೂ ರುಚಿ ಅಷ್ಟೇ ಚೆನ್ನಾಗಾಗಿ ಬರುತ್ತೆ ಇದು.
ಓಕೆ.
ಸೊ ಹಾಗಾಗಿ ಇವಾಗ ನಾವು ಏನು ಮಾಡೋಣ ಅಂದರೆ, ಇಲ್ಲಿ ಹೀರಿಕಾಯಿ ತೊಗೊಂಡಿನಲ್ಲ, ಇದ್ರ ಮೇಲ್ಗಡೆದು ನಾವು ಸಿಪ್ಪಿನ ತಗೊಂಡು ಬರಬೇಕು.
ಹ್ಞೂ, ಓಕೆ,
ಯಾಕಂದರೆ ಇದೊಂದು ಸ್ವಲ್ಪ ಎಳೆದಿದ್ರು ಮೇಲ್ಗಡೆದು ಒಂದು ಸ್ವಲ್ಪ ಇದು ಇರುತ್ತೆ ಆಶಾ, ವರ್ಟಿ ಇರ್ತೈತಿ.
ಗಟ್ಟಿ. ಹಾಂ ಹಾಂ ಹಾಂ.
ಹಾಗಾಗ್ಬಿಟ್ಟು ಇದ್ರ ಒಂದು ಸ್ವಲ್ಪ ನಾವು ಸಿಪ್ಪೆನ ತಕ್ಕೊಂಡು ಬರೋಣ. ನೋಡಿ, ಇಲ್ಲಿ ಹೀರಿಕಾಯಿನ ಪೀಲ್ ಆಗೋ ತನಕ ಆಶಾ, ಅಲ್ಲೊಂದು ಮಿಕ್ಸಿ ಜಾರಕ್ಕೆ ನೀನು ಪುಡಿನ ಮಾಡ್ಕೊಂಡ್ಬಿಡು.
ಹ್ಞೂ, ಹೌದು.
ಹ್ಞೂ
ಕಡಲೆ ಮಿಕ್ಸಿ ಜಾರ್ ತಗೊಂಡು ಕಡಲೆ ಬೀಜನ ಫ್ರೈ ಮಾಡಿರೋದನ್ನ ಹಾಕೊತಾ ಇದ್ದೀನಿ.
ಹ್ಞೂ
ಒಂದು ಬೌಲ್ ಆಗೋಷ್ಟಿದೆ ನೋಡು, ಸಾಕಾಗತ್ತಲ್ಲ?
ಹೌದು ಹೌದು ಆಶಾ, ಸಾಕು ಸಾಕು ಸಾಕು.
ಓಕೆ.
ಒಂದು ಬೌಲ್ ಅಂದರೆ ಒಂದು ಅರ್ಧ ಕಪ್ಪದಷ್ಟಿದೆ ಅದನ್ನು.
ಹ್ಞೂ, ಓಕೆ.
ಯಾಕಂದರೆ ಕಡಲೆ ಬೀಜದ್ದು ನಾವು ಪುಡಿ ಮಾಡ್ಕೋಬೇಕು. ಕಡಲೆ ಬೀಜನ ಹುರ್ಕೋಬೇಕು, ಹುರ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಪುಡಿ ಮಾಡ್ಕೋಬೇಕು.
ಹಾಂ, ನೀರು ಹಾಕಂಗಿಲ್ಲಲ್ವ ಪ್ರತಿಭಾ?
ಇಲ್ಲ ಆಶಾ, ಹಾಕೋಬೋದು.
ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಹಾಕೋಬೋದು. ಸರಿ, ಇದನ್ನ ತರತರಿಯಾಗಿ ರುಬ್ಕೊಂಬರ್ತೀನಿ ನೋಡಿ.
ಓಕೆ,
ಇವಾಗ ಈ ಥರ ತರಿತರಿಯಾಗಿ ರುಬ್ಕೊಂಬಂದಿರೋದು.
ಹೌದು ಆಶಾ. ಅದನ್ನು ರುಬ್ಬೋ ತನಕ ಇಲ್ಲಿ ಹಿರಿಕಾಯಿನೂ ನಾನು ಮೇಲ್ಗಡೆ ಆಗಿದೆ.
ಸಿಪ್ಪೆ ತೆಗೆದಾಗಿದೆ. ಓಕೆ.
ಇವಾಗ ಏನು ಮಾಡೋಣ ಅಂದರೆ, ಇದ್ರದ್ದು ನಾವು ಮುಂದಿಂದು ಹಿಂದಿಂದು ಭಾಗನ ಕಟ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ,
ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನ ಒಂದು ಸರ್ತಿ ತೊಳ್ಕೊಳ್ಳೋಣ.
ಓಕೆ.
ನೋಡಿ, ಈ ಥರ ತೊಳ್ಕೊಂಡು ಬಂದಿರೋದು. ಇವಾಗ ಏನು ಮಾಡ್ಬೇಕಂದ್ರೆ ಆಶಾ, ನಾವು ಎಣ್ಗಾಯಿಗೆಲ್ಲ ಕಟ್ ಮಾಡ್ಕೋತೀವಲ್ಲ, ಆ ಥರ ನಾವಿಲ್ಲಿ ಹೀರಿಕಾಯಿನ ಕಟ್ ಮಾಡ್ಕೋಬೇಕು.
ಹ್ಞೂ, ಓಕೆ.
ಇದು ಆಲ್ರೆಡಿ ಇವಾಗ ಸೈಜು ಚಿಕ್ಕದಿದೆ, ಹಾಗಾಗಿ ನಾನು ಇದನ್ನು ಒಂದರಲ್ಲಿ ಎರಡೇ ಕಟ್ ಮಾಡ್ಕೋತಾ ಇದ್ದೀನಿ.
ಹ್ಞೂ,
ಆಮೇಲೆ ದಪ್ಪ ಇದ್ದರೆ ಒಂದರಲ್ಲಿ ಎರಡು ಈ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲ ತುಂಬ ಎಳೆದಿದೆ, ಒಂದರಲ್ಲಿ ಈ ಥರ ನಾಲ್ಕು ಭಾಗ ಆಗಂಗಿಲ್ಲ ಅಂದರೆ ಒಂದರಲ್ಲಿ ಎರಡೇ ಕಟ್ ಮಾಡ್ಕೊಳ್ಳಿ.
ಓಕೆ.
ಇವಾಗ ನೋಡಿ, ಇದು ಚಿಕ್ಕದಿದೆ, ಇದನ್ನು ಕೂಡ ನಾನು ಒಂದರಲ್ಲಿ ಎರಡೇ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಒಂದೇ ಕಟ್ ಹಾಕೋತೀನಿ. ಯಾಕಂದರೆ ಇನ್ನೊಂದು ಸರ್ತಿ ನಾ ಕಟ್ ಹಾಕೊಳಕ್ಕೆ ಹೋದರೆ ಇದನ್ನು ಸೆಪ್ರೇಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ. ಚಿಕ್ಕ ಚಿಕ್ಕದಾಗ್ಬಿಡುತ್ತೆ, ಸಪ್ರೇಟ್ ಆಗಿಬಿಡುತ್ತೆ.
ಹೌದು, ನೀವು ಸೈಜ್ ಹೆಚ್ಚು ಕಡಿಮೆ ಇಟ್ಕೋಬೋದು.
ಓಕೆ.
ಇವಾಗ ಏನು ಮಾಡೋಣ ಅಂತ ಇದು ಕಟ್ ಮಾಡ್ಕೊಳ್ಳೋಣ ಎಲ್ಲನೂ.
ಹ್ಞೂ
ಕಟ್ ಮಾಡಿಕೊಂಡು ಇಲ್ಲಿ ಕುಕ್ಕರು ಕೂಡ ಇವಾಗ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣಂತೆ.
ಹಾಂ ಹಾಂ.
ಸೊ ಇದನ್ನು ನಾ ಕಟ್ ಮಾಡ್ಕೋತೀನಿ, ಅಷ್ಟರಲ್ಲಿ ಕುಕ್ಕರು ಕೂಡ ಬಿಸಿಯಾಗಿರುತ್ತೆ. ನೋಡಿ, ಇಲ್ಲೊಂದು ಇವಾಗ ಕುಕ್ಕರ್ ಬಿಸಿ ಆಗ್ತಾ ಇದೆ. ಇದ್ರೊಳಗಡೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ ಆಶಾ.
2 ಸ್ಪೂನ್ ಸಾಕಾ ಪ್ರತಿಭಾ?
ಸಾಕು ಆಶಾ. ಚಿಕ್ಕ ಸ್ಪೂನ್ ಇರುತ್ತಲ್ಲ, ಚಿಕ್ಕ ಸ್ಪೂನಿಂದ 1 ಸ್ಪೂನು, ಟೇಬಲ್ ಸ್ಪೂನಲ್ಲಿ ನೋಡಿದರೆ 1 ಟೇಬಲ್ ಸ್ಪೂನ್ ಎಣ್ಣೆ ಇದೆ.
ಓಕೆ ಓಕೆ.
ಯಾಕಂದರೆ ಇಲ್ಲಿ ನಾನು ಕಡಲೆ ಬೀಜದ ಎಣ್ಣೆನೇ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ,
ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಏನೇನು ಹಾಕೋತೀರ ಪಟ ಪಟ ಅಂತ ಹಾಕೋಬೇಕು.
ಓಕೆ.
ಇವಾಗ ಕಟ್ ಮಾಡ್ಕೊಂಡ್ರು ಅಂತ ಹೀರೆಕಾಯಿನೂ ಕೂಡ ಹಾಕೊಳ್ಳೋಣ. ಫ್ಲೇಮನ್ನ ಮಾತ್ರ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹ್ಞೂ,
ನೋಡಿ, ಈ ಥರ ಒಂದು ನಿಮಿಷ ಇದನ್ನು ಎಣ್ಣೆಯಲ್ಲಿ ನಾವು ಈ ಥರ ಹುರ್ಕೋಬೇಕು. ಯಾಕಂದರೆ ಚೆನ್ನಾಗಿ ಇದು ಸಾಫ್ಟು ಆಗುತ್ತೆ, ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ ಆಶಾ.
ಹೌದು.
ನೋಡಿ ಇಲ್ಲಿ ನೋಡಿ, ಇವಾಗ ಕರಿಬೇವು ಕೂಡ ಹಾಕೊಳ್ಳೋಣ. ನೀವು ಬೇಕಂದರೆ ಎಣ್ಣೆಯಲ್ಲಿ ಕೂಡ ಒಕ್ಕೋಬೋದು. ಸೊ ದಿಢೀರಂತ ಹೀರಿಕಾಯಿ ಎಡಗೈನೂ ಕೂಡ ಆಶಾ ನಾವು ಈ ಥರ ಕುಕ್ಕರಲ್ಲಿ ಮಾಡ್ಕೋಬೋದು.
ಹ್ಞೂ
ಮಾಡ್ಕೊಳ್ಳೋದು ತುಂಬ ಈಸಿ ಇದೆ. ಮಕ್ಕಳ ಲಂಚ್ ಬಾಕ್ಸಿಗೆ ಅಥವಾ ನೀವು ಯಾರಾದರೂ ಆಫೀಸ್ಗಿದ್ದರೆ, ವರ್ಕಿಂಗ್ ಹೋಗ್ತಾ ಇದ್ದರೆ ಅವರು ಕೂಡ ಈ ಥರ ಮಾಡ್ಕೋಬೋದು. ಸೊ ಗಡಿಬಿಡಿ ರೆಸಿಪಿ ಅಂತಲೂ ಅನ್ಬೋದು. ನೋಡಿ ಇವಾಗ ಇದು ಹುರಿದೈತಲ್ಲ, ಇವಾಗ ಏನು ಮಾಡೋಣ ಅಂದರೆ ಇದ್ರ ಒಳಗಡೆ ನಾವು ಕಡಲೆ ಬೀಜದ ಪುಡಿ ಮಾಡ್ಕೊಂಡಿದ್ವಲ್ಲ ಮಿಕ್ಸರಲ್ಲಿ, ಸೊ ಇದನ್ನು ಹಾಕೊಳ್ಳೋಣ.
ಹ್ಞೂ ಹಾಂ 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 ಓಕೆ.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ.
ನಿಮ್ಮ ಕಡೆ ತುಂಬ ಎಣ್ಗಾಯಿಗಳು ಮಾಡ್ತೀರಲ್ವ ಪ್ರತಿಭಾ? ಎಲ್ಲ ರೆಸಿಪಿನೂ ಅಪ್ಲೋಡ್ ಮಾಡಿದೀವಲ್ವ?
ಹೌದು ಆಶಾ, ಆಲ್ಮೋಸ್ಟ್ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ಆಶಾ.
ಹೌದು, ಎಲ್ಲ ಥರ ಎಣ್ಗಾಯಿ, ಬದನೆಕಾಯ್ದಂತೂ ಸೂಪರಾಗಿರುತ್ತೆ.
ಹೌದು ಹೌದು. ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಇಲ್ಲಿ ನೀವು ಪುಡಿನ ಹಾಕೋರಿ. ಗ್ರೇವಿ ಮೇಲೆ ಇದು ಡಿಪೆಂಡ್ ಆಗುತ್ತೆ ಕಡಲೆ ಬೀಜದ ಪುಡಿ.
ಓಕೆ
ಸೊ ನೋಡಿ ಈ ಥರ ಹಾಕ್ಕೊಳ್ಳೋಣ. ಇವಾಗ ಗ್ರೇವಿ ಕನ್ಸಿಸ್ಟೆನ್ಸಿ ಮತ್ತು ಥಿಕ್ನೆಸ್ಸು ತುಂಬ ಚೆನ್ನಾಗಿ ಬರಲಿ ಅಂಥೇಳಿ ಎಳ್ಳನ್ನು ಹುರಿದ್ಬಿಟ್ಟು ನಾ ಇಲ್ಲಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಕೂಡ 1.5 ಸ್ಪೂನಷ್ಟು ಹಾಕ್ಕೊಳ್ಳೋಣ.
ಓಕೆ.
ನೀವು ಎಳ್ಳು ನಾ ತಿನ್ನಂಗಿಲ್ಲ ಅಂದರೆ ಎಳ್ಳನ್ನು ನೀವು ಸ್ಕಿಪ್ ಮಾಡಿದರೆ ನಡೆಯುತ್ತೆ. ಬಟ್ ಒಂದು ಸರ್ತಿ ಎಳ್ಳಿನ ಪುಡಿನೂ ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ತಿಂಗಳೂ ಫ್ರಿಜ್ಜಲ್ಲಿ ಹಾಳಾಗಲ್ಲ ಆಶಾ,
ಟೇಸ್ಟು ಚೆನ್ನಾಗಿರುತ್ತಲ್ಲ ಪ್ರತಿಭಾ?
ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ ಮಸಾಲೆಯಲ್ಲಿ.
ಹ್ಞೂ
ಅದ್ರ ಜೊತೆ ಇಲ್ಲಿ ನೋಡಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ನಾನು ಹಾಕೋತಾ ಇದ್ದೀನಿ. ಯಾರಿಗಾದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಬೇಕಂದರೆ ಅವರು ನನ್ನ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದ್ರ ಮೇಲೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಈ ಪ್ರಾಡಕ್ಟ್ ಲಿಸ್ಟ್ಗಳೆಲ್ಲ ಸಿಗುತ್ತೆ.
ಓಕೆ.
ನೋಡಿ ಖಾರನ ನೋಡಿಬಿಟ್ಟು ಹಾಕೊಳ್ಳಿ. ಇದು ಪ್ಯೂರ್ ಆರ್ಗ್ಯಾನಿಕ್ ಇದು ಮಸಾಲೆ ಖಾರ ಆಶಾ.
ಹಾಂ ಹಾಂ
ಅದ್ರ ಜೊತೆ ಇದು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಕೂಡ ನಿಮಗೆ ಬೇಕಂದರೆ ಹಾಕೋಬೋದು. ಇವೆಲ್ಲ ಆರ್ಗ್ಯಾನಿಕ್ಕು, ಯಾಕಂದರೆ ನಾವೇ ಬೆಳೆದು ಪುಡಿ ಮಾಡಿರ್ತೀವಿ. ನೋಡಿ ರುಚಿಗೆ ಉಪ್ಪನ್ನು ಕೂಡ ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ. ಕೆಲವೊಂದೊಂದು ಸರ್ತಿ ಎಣ್ಗೈಗೆ ಉಪ್ಪು ಜಾಸ್ತಿ ಆಗುತ್ತೆ.
ಹೌದು, ಇಷ್ಟೆಲ್ಲ ಮಾಡೋ ತನಕ ಫುಲ್ಲು ಫ್ಲೇಮ್ ಲೋ ಫ್ಲೇಮಲ್ಲೇ ಇರಬೇಕು.
ಫುಲ್ಲು ಲೋ ಫ್ಲೇಮ್ ನೋಡಿ, ಇಲ್ಲಿ ತಳಕ್ಕೂ ಏನೂ ಹತ್ತಾ ಇಲ್ಲ ನೋಡಿ, ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಓಕೆ. ಹೌದು
ಮತ್ತು ಎಣ್ಣೆನೂ ಕೂಡ ಇಲ್ಲಿ ಕಾಣ್ತಾ ಇಲ್ಲ, ಅಷ್ಟು ಡ್ರೈ ಆಗಿದೆ.
ಹೌದು.
ಯಾಕಂದರೆ ಕಡಲೆ ಬೀಜದ್ದು ಮತ್ತು ಎಳ್ಳಿಂದೂ ಎಣ್ಣೆ ಬಿಡುತ್ತೆ ಆಶಾ.
ಹ್ಞೂ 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 ಹ್ಞೂ
ಹಾಗಾಗಿ ಮತ್ತು ಹೀರಿಕಾಯ್ದು ಇನ್ನೊಂದು ನಾನು ನಿಮ್ಗೆ ಹೇಳಬೇಕಂದ್ರೆ, ಹೀರಿಕಾಯಿನ ನೀವು ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ತಿನ್ಕೊಂಡು ನೋಡಿ, ಯಾಕಂದರೆ ಒಂದೊಂದು ಕಹಿ ಬರುತ್ತೆ.
ಹೌದು
ನಮ್ಗೂ ಒಂದು ಕಹಿ ಬಂದಿತ್ತಲ್ಲ ಆಶಾ,
ಹೌದು, ಒಂದು ಕಹಿ ಬಂದಿತ್ತು.
ಹಾಗಾಗಿ ಇಲ್ಲಾಂದರೆ ಹೌದು ಫುಲ್ ಗ್ರೇವಿ ಕಹಿ ಆಗುತ್ತೆ.
ಆವಾಗ ಫುಲ್ ಗ್ರೇವಿನೇ ಕಹಿ ಆಗಿಬಿಡುತ್ತೆ.
ಹಾಗಾಗಿ ಒಂದು ಸ್ವಲ್ಪ ತಿನ್ಕೊಂಡು ನೋಡಿ.
ಹಾಂ
ನೋಡಿ ಇವಾಗ ಇದನ್ನು ಹುರಿತಲ್ಲ ಆಶಾ. ಇವಾಗ ಏನು ಮಾಡೋಣ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇದ್ರೊಳಗಡೆ ಇವಾಗ ನೀರನ್ನು ಹಾಕ್ಕೊಳ್ಳೋಣ.
ಓಕೆ. ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಬೇಕಾ ಪ್ರತಿಭಾ?
ಹಾಂ ಹೌದು ಆಶಾ. ನೋಡಿ ನಾನು ತುಂಬ ಗಟ್ಟಿ ಮಾಡ್ಕೋತಾ ಇಲ್ಲ, ಮೀಡಿಯಮ್ ಆಗಿ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ
ಹಾಗಾಗ್ಬಿಟ್ಟು ಮತ್ತು ಇಲ್ಲಿ ಹೆಂಗೆ ಕಾಣಿಸುತ್ತಲ್ಲ ಇದ್ರಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅಷ್ಟೇ ಕುಕ್ಕರಲ್ಲಿ.
ಓಕೆ.
ನೋಡಿ ಇವಾಗ ನೀವು ಬೇಕಂದರೆ ಉಪ್ಪು ಎಲ್ಲ ನೋಡ್ಬೋದು. ನೋಡು ಆಶಾ,
ಕರೆಕ್ಟಾಗಿದೆ ಪ್ರತಿಭಾ, ಉಪ್ಪು ಎಲ್ಲ ಕರೆಕ್ಟಾಗಿದೆ, ಉಪ್ಪು ಖಾರ ಎಲ್ಲ
ಎಲ್ಲ ಕರೆಕ್ಟಾಗಿದೆ ಅಲ್ಲ ಆಶಾ? ಈಗೇನು ಹಾಕೋದು ಬೇಕಾಗಿಲ್ಲ.
ಏನೂ ಹಾಕೋದು ಬೇಕಿಲ್ಲ.
ಇವಾಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಮೇನು ಎಣ್ಗಾಯಿಗೆ ನಾವಿಲ್ಲಿ ಖಾರ ಕುಟ್ಟನ ಹಾಕೋಬೇಕು. ಇದೇ ಮೇನು ಹುಚ್ಚೆಳ್ಳದ ಪುಡಿ.
ಹುಚ್ಚೆಳ್ಳು ಪುಡಿ.
ಇದರಿಂದನೇ ನಿಮ್ಮ ಟೇಸ್ಟ್ ಡಬಲ್ ಆಗುತ್ತೆ.
ಓಕೆ.
ನೋಡಿ, ಇದನ್ನು 1-2 ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಮತ್ತು ಇದು ಏನಿದೆ ಅಲ್ಲ ಆಶಾ, ಖಾರ ಕುಟ್ಟ ಹೆಲ್ತಿಗೆ ತುಂಬ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು.
ಹಾಂ ಹಾಂ, ಸ್ಕಿನ್ಗೂ ಒಳ್ಳೇದಲ್ಲ ಪ್ರತಿಭಾ?
ನೋಡಿ, ಇವಾಗ ಇದನ್ನು ಒಂದು ಕುದಿ ಬರಬೇಕು. ಇದನ್ನು ಒಂದು ಕುದಿ ಬರೋ ತನಕ ನಾವು ಇದ್ರ ಕೂಡ ಬೆಸ್ಟ್ ಕಾಂಬಿನೇಷನ್ ಜೋಳದ ರೊಟ್ಟಿ, ಅದನ್ನು ಹಿಟ್ಟು ಕಲಿಸ್ಕೊಳ್ಳೋಣ.
ಹ್ಞೂ,
ಇದನ್ನು ಸಣ್ಣದಾಗಿ ಇಟ್ಬಿಡೋಣ, ಒಂದು ಕುದಿ ಬರಲಿ ಇದನ್ನು.
ಅದೇನೆ ಪ್ರತಿಭಾ, ನೀನು ಜೋಳದ ಹಿಟ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ನೋಡಿ, ಇದಕ್ಕೆ ಒಂದೇ ಒಂದು ದಪ್ಪ ಟೊಮೊಟೊನ ಹಾಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ.
ಹಾಂ ಹೌದು, ಸಣ್ಣದಾಗಿ ಕಟ್ ಮಾಡಿ. ಆ ಕುಕ್ಕರಲ್ಲಿ ಇವಾಗ ಕುದಿನೂ ಬಂದೈತಲ್ಲ ಆಶಾ, ನೋಡಿ ಇವಾಗ ಅದು ಕುದಿನೂ ಕೂಡ ಬಂದಿದೆ.
ಹಾಂ ಹೌದು, ಚೆನ್ನಾಗಿ ಕುದ್ದಿದೆ.
ಇಲ್ಲಿ ನಾನು ರೊಟ್ಟಿಗೆ ಜೋಳದ ಹಿಟ್ಟು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಹಾಕಿದ ನಂತರ ಆಶಾ ಇವಾಗ ಅದಕ್ಕೆ ಇದನ್ನು ಮಾಡ್ಕೊಂಡ್ಬಿಡು, ವಿಸಲನ್ನು ಹಾಕ್ಬಿಡು.
ಹಾಂ, ವಿಸಲ್ ಹಾಕು.
ನೋಡಿ, ಕುಕ್ಕರ್ ಶಿಟಿನ ಹಾಕೊಳ್ಳೋಣಂತೆ. ಕುಕ್ಕರ್ ಶಿಟಿನ ಹಾಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಅದನ್ನು 2 ವಿಸಲ್ ಹಾಕಬೇಕು.
ಓಕೆ,
2 ವಿಸಲಲ್ಲಿ ನಮ್ದು ಇವಾಗ ಹೀರೆಕಾಯಿ ಅಡುಗೆ ರೆಡಿ.
ರೆಡಿ.
ಸೊ ನೋಡಿ, ಇಲ್ಲಿ ಅದ್ರ ಜೊತೆ ರೊಟ್ಟಿದ್ನು ಕೂಡ ರೆಡಿ. ಈಗ ಏನು ಮಾಡ ಆಶಾ, ಅದು ಕುಕ್ಕರ್ ವಿಸಲ್ ಆಗೋ ತನಕ ಪಕ್ಕದ ಗ್ಯಾಸಲ್ಲಿ ಇಟ್ಬಿಡು.
ಹಾಂ,
ಇವಾಗ ಇಲ್ಲಿ ನಾವು ರೊಟ್ಟಿಗೆ ತೆವಿ ಇಡೋಣಂತೆ.
ಓಕೆ.
ನೋಡಿ, ಇಲ್ಲಿ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ, ಅದನ್ನು ಕೂಡ ನಾವು ಜಡಿ ಮಾಡ್ಕೋಬೇಕು. ಸೊ ಜೋಳದ ಹಿಟ್ಟು ಕೂಡ ಇವಾಗ ಜಡಿ ಮಾಡ್ಕೊಂಡು ಆಗಿದೆ. ಜಡಿ ಮಾಡಿರೋದು ಹಿಟ್ಟಲ್ಲಿನೇ ಒಂದು ಸ್ವಲ್ಪ ಹಿಟ್ಟನ್ನು ನಾವು ತಕ್ಕೋಬೇಕು ಆಶಾ.
ಹಾಂ, ರೊಟ್ಟಿ ಬಡಿಯಕ್ಕ ಪ್ರತಿಭಾ?
ಹಾಂ ಹೌದು ಆಶಾ. ನೋಡಿ, ಯಾಕಂದರೆ ಬಡಿಯೋಕ್ಕೂ ಕೂಡ ನಮ್ದು ಇದೇ ಹಿಟ್ಟು ಬೇಕಾಗತ್ತೆ ಆಶಾ.
ಹ್ಞೂ,
ಸೊ ಇದನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಇವಾಗ ತವೆಯಲ್ಲಿ ಆಶಾ ನೀರು ಹಾಕ್ತಾ ಇದ್ದಾಳೆ. ಇಲ್ಲಿ ನಮ್ಮದು ಇದು ಆಗಿದೆ ಆಶಾ, ಯಾಕಂದರೆ ನಾವು ಜಿಗಿ ತಕ್ಕೋಬೇಕು ಇವಾಗ ರೊಟ್ಟಿಗೆ. ನೋಡಿ, ತವಿನೂ ಬಿಸಿ ಆಗೈತೆ, ಅದರೊಳಗಡೆ ನಾನು ತಣ್ಣೀರು ಹಾಕ್ಕೊಂಡಿದ್ದೀನಿ.
ತವೆನೂ ಚೆನ್ನಾಗಿ ಕಾದಿದೆ.
ತವಿ ಒಂದು ಸ್ವಲ್ಪ ಬಿಸಿ ಆದ ನಂತರ ಇವಾಗ ಈಗ ರೊಟ್ಟಿ ಮಾಡಬೇಕಂದ್ರೆ ರೊಟ್ಟಿಗೆ ನಾವು ಜಿಗಿ ಹಾಕೋಬೇಕು. ಫುಲ್ ಡೀಟೇಲ್ ವಿಡಿಯೋ ರೊಟ್ಟಿದು ಬೇಕಂದರೆ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ಅದ್ರ ಜೊತೆ ಲಟ್ಟಿಸಿ ಕೂಡ ಜೋಳದ ರೊಟ್ಟಿನ ಯಾವ ಥರ ಮಾಡೋದು ಅಂತಲೂ ಅಪ್ಲೋಡ್ ಮಾಡಿದ್ದೀವಿ. ಸೊ ಇವಾಗ ನೋಡಿ, ಇಲ್ಲಿ ನೀರಿಗೆ ಕುದಿ ಬರಬೇಕು. ನೀರಿನ ಕುದಿ ಬಂದಾಗ ಅವಾಗಷ್ಟೇ ನಾವು ಈ ಜೋಳದ ಹಿಟ್ಟದ ಒಳಗಡೆ ಹಾಕೊಳ್ಳೋಕ್ಕಾಗೋದು. ಇಲ್ಲ ಅಂದರೆ ನಮ್ಮದು ಜಿಗಿ ಬಂದಿಲ್ಲ ಅಂದರೆ ರೊಟ್ಟಿ ಬಡಿಯೋಕ್ಕಾಗಲ್ಲ.
ಹಾಂ, ಓಕೆ. ನೋಡಿ, ನೀರು ಕೂಡ ಬಿಸಿ ಆಯಿತು.
ಹೌದು ನೋಡಿ, ಇವಾಗ ಇಲ್ಲಿ ನೀರು ಕುದಿ ಬರ್ತಾ ಇದೆ.
ಹಾಂ,
ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಈ ನೀರನ್ನು ಈ ಹಿಟ್ಟಿನ ಒಳಗಡೆ ಹಾಕೊಳ್ಳೋಣ. ಇಲ್ಲಿ ನಾನು 1 ಕಪ್ಪದಷ್ಟು ನೀರನ್ನು ಹಾಕೊಂಡಿದ್ದೆ ಆಶಾ.
ಓಕೆ.
ನೋಡಿ, ಇದನ್ನು ಕೂಡ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಸುಡುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಒಂದು 10 ರೊಟ್ಟಿಗೆ ಆಶಾ 1 ಕಪ್ಪದಷ್ಟು ಬಿಸಿ ನೀರು ಹಾಕೊಂಡ್ರೆ ಸಾಕು.
ಹ್ಞೂ,
ಬಟ್ ಕೆಲವೊಂದೊಂದು ಸರ್ತಿ ಜೋಳದ ಹಿಟ್ಟಿನ ಮೇಲೂ ಹೋಗುತ್ತೆ.
ಹೌದು.
ಯಾರಿಗಾದರೆ ಪ್ಯೂರ್ ಜೋಳದ ಹಿಟ್ಟು ಬೇಕಂದರೆ ಅದನ್ನು ಕೂಡ ಅವೈಲೇಬಲ್ ಇದೆ. ಪ್ಯೂರ್ ಆರ್ಗ್ಯಾನಿಕ್ ಜೋಳದ ಹಿಟ್ಟು ಬೀಸಿ ನೀಟಾಗಿ ಕೊಟ್ಟಿರ್ತೀವಿ. ಸೊ ಯಾರಿಗಾರೆ ಬೇಕಂದರೆ ಅದನ್ನು ಕೂಡ ನೀವು ಕಮೆಂಟ್ ಮೂಲಕ ನಮಗೆ ಕೇಳ್ಬೋದು ಅಥವಾ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು.
ಓಕೆ.
ಸೊ ನೋಡಿ, ಇವಾಗ ಇದು ಹಿಟ್ಟು ಕಲಸೋ ತನಕ ತೆವಿ ಲೋ ಫ್ಲೇಮಲ್ಲಿ ಬಿಸಿನೇ ಇರಬೇಕು.
ಹಾಂ, ತವೆ ಚೆನ್ನಾಗಿ ಕಾಯಬೇಕಲ್ಲ?
ಹೌದೌದು.
ಓಕೆ.
ನೋಡಿ, ಇದು ಬಿಸಿ ಹತ್ತುತ್ತೆ ಕೈಗೆ, ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನಮಗೆಲ್ಲ ರೂಢಿ ಇದೆ ಅಂತ ನಾನು ಮಾಡ್ತಾಯಿದ್ದೀನಿ. ಒಂದು ಸರ್ತಿ ಹೀಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಶಾ, ಇವಾಗ ಪಕ್ಕಕ್ಕೆ ಇಲ್ಲಿ ಕೋಲ್ಡ್ ನೀರಿದೆ, ಹಿಡಿ ಹಿಡಿಯಷ್ಟೇ ಕೋಲ್ಡ್ ನೀರನ್ನು ಹಾಕೋಬೇಕು.
ಹ್ಞೂ ಹ್ಞೂ. ಓಕೆ.
ನಾರ್ಮಲ್ ನೀರು ಹಾಕ್ಕೊಂಡು ಈ ಥರ ಕಲಸ್ಕೋಬೇಕು. ಜೋಳದ ಹಿಟ್ಟು ಕಲಿಸ್ಬೇಕಂದ್ರೆ ಫಸ್ಟ್ ನೀವು ಗಟ್ಟಿಯಾಗಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಬೇಕು.
ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಹೆಂಗಂದರೆ ಇಲ್ಲಿ ನೋಡಿ, ರೊಟ್ಟಿ ಆಗೋಷ್ಟರಲ್ಲಿ ಎಲ್ಲ ಹೀರೆಕಾಯಿದು ವಿಸಲು ಆಗುತ್ತೆ, ರೊಟ್ಟಿನೂ ಆಗುತ್ತೆ. ಸೊ ಝಟ್ ಪಟ್ ಅಂತ ಈ ಥರ ಅಡುಗೆನೂ ಮಾಡ್ಕೋಬೋದು.
ಹೌದು, ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಮನೆಗೆ ಯಾರಾದ್ರು ಬಂದರೂ ಕೂಡ ಏನು ಮಾಡಿಲ್ಲ ಅನ್ನಂಗೆ ಇರಲ್ಲ ಪತಿ.
ಹೌದು ಹೌದು, ನೋಡಿ ಈ ಥರ ನೀಟಾಗಿ ಇದನ್ನು ಕಲಸ್ಕೊಳ್ಳೋಣ ಬರೋಣಂತೆ. ನೋಡಿ, ಒಂದು ವಿಸಲು ಆಯಿತು. ಇನ್ನೊಂದು ವಿಸಲ್ ಆಗೋಷ್ಟರಲ್ಲಿ ಹಿಟ್ಟು ಕಲುಷಾಗಿರುತ್ತೆ.
ಹೌದು, ಕಲಸು ಆಗಿರುತ್ತೆ, ಅದು ಆಫ್ ಮಾಡಬೇಕಲ್ಲ ಎರಡು ವಿಸಲ್ಗೆ.
ಹೌದು, 2 ವಿಸಲಿಗೆ ಆಫ್ ಮಾಡೋಣ ನೀಟಾಗಿ.
ಹಾಂ. ಓಕೆ.
ಆಮೇಲೆ ಇಷ್ಟು ಗಟ್ಟಿ ಆದ ನಂತರ ಸುಮ್ಮನೆ ಸ್ವಲ್ಪ ಸ್ವಲ್ಪ ಈ ಥರ ನೀರನ್ನು ಹಾಕ್ಕೊಂಡು ಇದನ್ನು ಈ ಹದಡಿ ಇರುತ್ತಲ್ಲ ಆಶಾ, ಈ ಹದಡಿಯಿಂದ ತಿಕ್ತಾ ಹಿಟ್ಟನ್ನು ಸಾಫ್ಟ್ ಮಾಡ್ಕೋಬೇಕು.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಇವಾಗ ಕಲಿಸ್ಬೇಕಾದ್ರೆ ಇದು ತುಂಬ ಹಾರ್ಡ್ ಅನಿಸುತ್ತೆ ಕೈಯಲ್ಲಿ. ನೀವು ಎಷ್ಟು ತಿಕ್ತೀರಿ ಅಷ್ಟು ಬೆಣ್ಣೆ ಅಷ್ಟೇ ಸಾಫ್ಟ್ ಆಗ್ತೈತಿ ಇದು ಹಿಟ್ಟು.
ಹಾಂ ಹಾಂ. ಹಾಂ.
ಕೈಯಲ್ಲಿ ನಿಮ್ಗೆ ಗೊತ್ತಾಗ್ತೈತೆ ಅದು ಲೈಟ್ ವೇಟ್ ಆಗುತ್ತೆ.
ನೀರು ಹಾಕೊಳ್ತಿಲ್ಲ ಪ್ರತಿಭಾ, ಅವಾಗ ಭಯನೇ ಆಗುತ್ತೆ ತೆಳ್ಳಗಾಯ್ತೇನೋ ಅಂತ.
ಹೌದು, ಬಟ್ ಹಂಗೇನು ಆಗಲ್ಲ.
ಮತ್ತೆ ನೀನು ಆದಾಗ.
ಅದು ಯಾವಾಗ ಲೂಸ್ ಆಗುತ್ತೆ ಅಂದರೆ ನೀವು ಸ್ಟಾರ್ಟಿಂಗಲ್ಲಿನೇ ಫಸ್ಟೇ ಲೂಸ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಾಡಿದರೆ ಅದು ಲೂಸ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗಲ್ಲಿ ಗಟ್ಟಿಯಾಗಿ ಕಲಸ್ಕೊಳ್ಳಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಿಟ್ಟು ಕಲಸಿದರೆ ನಿಮ್ಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ.
ಓಕೆ, ಬೆಣ್ಣೆ ಥರ ಕಾಣಿಸ್ತದೆ ನೋಡು.
ಹೌದು, ಇದು ಕೈಯಲ್ಲಿ ತುಂಬ ಲೈಟ್ ಆಗುತ್ತೆ ಆಶಾ.
ಓಕೆ.
ಇದು ಮಿನಿಮಮ್ ಆಶಾ 1 ನಿಮಿಷ ಆದರೆ ಚೆನ್ನಾಗಿ ಮಿದಿಬೇಕು ಹಿಟ್ಟು.
ಹ್ಞೂ. ಹಾಂ ಹಾಂ ಹಾಂ.
ನೋಡಿ ಆಶಾ, 2 ವಿಸಲ್ ಆಯಿತು.
ಹೌದು.
ಇವಾಗ ಅದನ್ನು ಆಫ್ ಮಾಡೋಣ.
ಹಾಂ.
ಇಲ್ಲಿ ನೋಡಿ, ರೊಟ್ಟಿ ಹಿಟ್ಟನ್ನು ಕೂಡ ಕಲಶ ಆಯಿತು. ಇವಾಗ ಏನು ಮಾಡೋಣ, ಚಿಕ್ಕದೊಂದು ಉಂಡೆನ ತಗೊಳ್ಳೋಣ, ಹಿಂಗೆ ಕೆಳಗಡೆ ಇಟ್ಕೊಳ್ಳೋಣ.
ಓಕೆ. ಓಕೆ.
ನೋಡಿ, ಈಗ ರೊಟ್ಟಿ ಬರೋಕ್ಕಿಂತ ಮುಂಚೆ ಆಶಾ, ಇಲ್ಲೊಂದು ಬಾಣಲಿಯಲ್ಲಿ ನಾನು ನೀರು ತೊಗೊಂಡಿದ್ದೀನಿ, ಇದೊಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀವಿ.
ಓಕೆ.
ಯಾಕಂದ್ರೆ ರೊಟ್ಟಿಗೆ ನೀರು ಹಚ್ಚಬೇಕಲ್ಲ ಅದಕ್ಕಂತೇಳಿ ಇದನ್ನೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಹಾಂ ಹಾಂ.
ಇದರಲ್ಲಿ ಕೈ ಎದ್ಬಿಟ್ಟು ಇಲ್ಲಿ ಮತ್ತೆ ನೀವು 1 ನಿಮಿಷ ಈ ಥರ ಹಿಟ್ಟನ್ನು ಮಿದಿಬೇಕು ಸ್ಲ್ಯಾಬಲ್ಲಿ.
ಓಕೆ.
ಪ್ರತಿಯೊಂದು ರೊಟ್ಟಿಗೂ ನಾವು ಈ ಥರ ಮಿತ್ಕೋಬೇಕು.
ಹ್ಞೂ ಹ್ಞೂ.
ಅವಾಗ ಕೈಯಲ್ಲಿ ಇನ್ನೂ ಸಾಫ್ಟ್ ಆಗ್ತೈತೆ ರೊಟ್ಟಿ ನೋಡಿ. ಆಮೇಲೆ ಇದ್ರದ್ದು ಉಂಡೆನ ಮಾಡ್ಕೊಳ್ಳೋಣ, ಚಿಕ್ಕದು ದೊಡ್ಡದು ನಿಮಗೆ ಯಾವ ಥರ ಬೇಕೋ ಆ ಥರ. ಇವಾಗ ನಾವು ಹಿಟ್ಟನ್ನು ಜಡಿ ಮಾಡಿರೋದು ಮುಂಚೆನೇ ತಗೊಂಡಿದ್ದೀವಲ್ಲ ಜೋಳದ ಹಿಟ್ಟು, ಅದನ್ನು ಹಾಕ್ಕೊಂಡು ಇದನ್ನು ಇಡೋಣ.
ಹೌದು.
ಎರಡು ಕೈಗೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಈ ಥರ ಬಡಿಬೇಕಾದ್ರೆ ಜಾಸ್ತಿ ಪ್ರೆಷರನ್ನು ಹಾಕಬೇಡಿ. ಈ ಥರ ಸ್ವಲ್ಪ ರೊಟ್ಟಿ ಅಗಲ ಆದ ತಕ್ಷಣ ಆಶಾ ಕೈನ ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಮಧ್ಯದಲ್ಲಿ ಜಾಸ್ತಿ ಪ್ರೆಷರ್ ಹಾಕಬಾರ್ದು.
ಹ್ಞೂ. ಸೈಡಲ್ಲಿ ಮಾತ್ರನಾ?
ಇದನ್ನ ಪ್ರೆಷರ್ ಮಾತ್ರ ಇಲ್ಲೊಂದು ಸ್ವಲ್ಪ ಬೀಳಬೇಕು. ಈ ಫಿಂಗರಿಂದ ಈ ಥರ ತಿರುಗಿಸ್ಕೋಬೇಕು.
ಓಕೆ.
ಪ್ರೆಷರ್ ಇಲ್ಲಿ, ಇದು ಜಸ್ಟ್ ಫಿಂಗರ್ ಮೂಮೆಂಟ್ಸು ಅಷ್ಟೇ ನೋಡಿ ಈ ಥರ.
ಹ್ಞೂ ಹ್ಞೂ
ಇವಾಗ ಇಷ್ಟು ಅಗಲ ರೊಟ್ಟಿ ಆದ ನಂತರ ಆಶಾ ನಾವು ಎರಡು ಕೈಯಿಂದ ಬಡಿಬೇಕು.
ಹ್ಞೂ
ಈ ಕೈ ಯಾಕಂದರೆ ಇದು ಬರೀ ಹಿಂಗೆ ತಿರುಗಿಸೋಕಷ್ಟೇ, ಜಾಸ್ತಿ ಪ್ರೆಷರ್ ಬೀಳಲ್ಲ.
ಹ್ಞೂ ಹ್ಞೂ. ಓಕೆ
ನೋಡಿ, ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಇಲ್ಲಿ ನೀವು ರೊಟ್ಟಿನ ಬಡಿಬಹುದು. ನೋಡಿ, ಈ ಥರ ರೊಟ್ಟಿನ ಬಡಿಬೇಕು. ಸೊ ನೀವು ಈ ಜಿಗಿನ ಯಾವ ಥರ ಹಾಕಿದ್ದೀರ ಅಂತ ಇಲ್ಲಿ ಗೊತ್ತಾಗುತ್ತೆ. ಕರೆಕ್ಟಾಗಿ ನಾದಿ ಕರೆಕ್ಟಾಗಿ ಜಿಗಿ ಬಂದರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಮೂಗೆಲ್ಲಿ ಸೀಳಲ್ಲ. ಇವಾಗ ತೆವೆನೂ ಹೈ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿಯಾಗಿರಬೇಕು. ಇಲ್ಲಿ ಕಬ್ಬಿಣದ ತೆವೆನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಹಿಟ್ಟು ಹಚ್ಚಿರೋದು ಬಾಜುನ ಮೇಲ್ಗಡೆ ಹಾಕೋಬೇಕು, ಬೆಳೆದಿರೋದು ಬಾಜುನ ಕೆಳಗಡೆ ಹೋಗಬೇಕು.
ಓಕೆ.
ಸೊ ನೋಡಿ, ಈ ಥರ ಎತ್ತಿಬಿಟ್ಟು ಈ ಥರ ತೆವೆ ಮೇಲೆ ಹಾಕೊಳ್ಳೋಣ. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇದೆ. ಇಲ್ಲಿ ನೋಡಿ, ನಾವು ನೀರು ಬಟ್ಟೆ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಇದನ್ನು ತಗೊಂಡ್ಬಿಟ್ಟು ನೀರನ್ನು ಒಂದು ಸ್ವಲ್ಪ ಜಾಣಿಸ್ಬಿಟ್ಟು ಆಮೇಲೆ ಇಲ್ಲಿ ಹಚ್ಕೋಬೇಕು. ನೀರು ಹಚ್ಕೋಬೇಕಾದ್ರೆ ತೆವೆ ಚೆನ್ನಾಗಿ ಆಗಲೇ ಬಿಸಿಯಾಗಿದೆ. ಆವಾಗ ನೀವು ಒಂದು ಸ್ವಲ್ಪ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಬೋದು. ಇವಾಗ ಇದು ನೀರು ಹಚ್ಕೊಂಡು ಐತಲ್ಲ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಅದನ್ನು ಬೇಯೋ ತನಕ ಇಲ್ಲಿ ಇನ್ನೂ ಒಂದು ರೊಟ್ಟಿನೂ ರೆಡಿ ಆಗುತ್ತೆ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಡ್ರೈ ಆಗಿದೆ. ಈ ಟೈಮಲ್ಲಿ ಇದನ್ನು ನಾವು ತಿರುಗಿಸ್ಕೊಳ್ಳೋಣ. ನೋಡಿ ಈ ಥರ. ಇವಾಗ medium flame, high to medium ಫ್ಲೇಮಲ್ಲಿ ಇಟ್ಕೊಂಡು ಆ ರೊಟ್ಟಿ ಬೇಯೋ ತನಕ ಇಲ್ಲಿ ನಮ್ದು ಇನ್ನೊಂದು ರೊಟ್ಟಿ ಆಗುತ್ತೆ. ಇವಾಗ ಇಷ್ಟು ಬಡಿಯೋ ತನಕ ಇಲ್ಲಿ ರೊಟ್ಟಿನೂ ಬೈದಿರುತ್ತೆ ನೋಡಿ. ಅವಾಗ ಒಂದು ಸರ್ತಿ ಎತ್ತಿಬಿಟ್ಟು ಎಜ್ಜೆಸ್ಸಕ್ಕೆ ಈ ಥರ ಮುಟ್ಟಬೇಕು. ಇವಾಗ ಉಲ್ಟಾ ಹಾಕೋಣ. ಇಲ್ಲಿ ರೊಟ್ಟಿ ಬೈದೈತಲ್ಲ, ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇದೆ.
ಹೌದು.
ಇವಾಗ ಒಂದು ಬಟ್ಟೆಯಿಂದ ಇಲ್ಲಿ ಒತ್ತ ಇಲ್ಲಿ ರೊಟ್ಟಿನ ನಾವು ಬೇಯಿಸ್ಕೋಬೇಕು.
ಎಷ್ಟು ಚೆನ್ನಾಗಿ ಉಬ್ತದೆ ನೋಡು ಪ್ರತಿಭಾ.
ಉಬ್ತಾ ಇದೆ. ನಾನು ತುಂಬ ತೆಳು ಬಡ್ದಿದ್ದಕ್ಕೆ ಕೆಲವೊಂದೊಂದು ಸರ್ತಿ ನೀವು ತುಂಬ ತೆಳು ರೊಟ್ಟಿ ಬಡಿದ್ರೆ ಉಬ್ಬಲ್ಲ ಆಶಾ, ಮೀಡಿಯಮಾಗಿ ಉಬ್ಬುತ್ತೆ.
ಹ್ಞೂ ಹ್ಞೂ. ಓಕೆ.
ನೀವು ಒಂದು ಸ್ವಲ್ಪ ರೊಟ್ಟಿ ದಪ್ಪ ಆಗಿದ್ದರೆ ಇಮಿಡಿಯೇಟಾಗಿ ಉಬ್ಬುತ್ತೆ.
ಹ್ಞೂ ಹ್ಞೂ.
ಅಷ್ಟೇ ತೆಳಗಾಗಿದೆ ಇದು ರೊಟ್ಟಿ. ಆರಿದ್ರೂ ಡೈರೆಕ್ಟ್ ಗ್ಯಾಸ್ ಮೇಲೆ ಮತ್ತೆ ತಿನ್ನಬೇಕಾದ್ರೆ ಊಟ ಮಾಡೋ ಟೈಮಲ್ಲಿ ಬಿಸಿ ಮಾಡ್ಕೊಂಡು ತಿಂದರೆ ತಂದೂರಿ ರೊಟ್ಟಿಗೂ ಹಿಂಗಂತ ಹಾಕುತ್ತೆ ಅಷ್ಟೇ ಇದು.
ಓಕೆ.
ನೋಡಿ, ನಮ್ಮ ರೊಟ್ಟಿನೂ ರೆಡಿ ಆಯ್ತು ಇಲ್ಲಿ. ಇವಾಗ ಇದನ್ನು ತಕ್ಕೊಳ್ಳೋಣ. ಆಮೇಲೆ ಒಂದು ಸರ್ತಿ ತೆವೆನ ಈ ಥರ ಬಟ್ಟೆಯಿಂದ ಒರೆಸ್ಕೋಬೇಕು ರೊಟ್ಟಿ ಬೇಯಿಸಾಗನ. ಇವಾಗ ನೋಡಿ, ಇದೂ ರೆಡಿಯಾಗಿದೆ ನೋಡಿ. ಇವಾಗ ಈ ರೊಟ್ಟಿ ಕೂಡ ಹಾಕೊಳ್ಳೋಣ. ಸೊ ಒಂದು ರೊಟ್ಟಿ ಆಗೋಷ್ಟರಲ್ಲಿ ಇನ್ನೊಂದು ರೊಟ್ಟಿ ಆಗುತ್ತೆ.
ಬಡ್ದಾಗತ್ತಲ್ಲ.
ಹೌದು ನೋಡಿ, ಆ ರೊಟ್ಟಿ ತೆಗೆದ ನಂತರ ಆಶಾ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು, ಯಾಕಂದರೆ ತುಂಬ ಚೆನ್ನಾಗಿ ತೆವೆ ಕಾಯ್ದಿರುತ್ತೆ.
ಓಕೆ. ಹೌದು.
ಆಮೇಲೆ ನೀರು ಹಚ್ಕೊಂಡು ಆಗಾನ ಫ್ಲೇಮನ್ನು ಆವಾಗ ಹೈ ಫ್ಲೇಮಲ್ಲಿ ಮಾಡ್ಕೋಬೇಕು. ನೋಡಿ, ಇದೇ ಒದ್ದೆ ಕೈಯಿಂದಾನೆ ಮತ್ತೆ ನಾವು ಇಲ್ಲಿ ಉಳ್ಳೆನ ಮಾಡ್ಕೊಳ್ಳೋಣ. ಇವಾಗ ನೋಡು, ಇಲ್ಲಿ ರೊಟ್ಟಿ ನೀರು ಆರೈತಲ್ಲ, ಈ ಟೈಮಲ್ಲಿ ಇದನ್ನು ನಾವು ತಿರುಗಿಸ್ಕೊಳ್ಳೋಣ.
ಹ್ಞೂ.
ಈ ಥರ.
ಓಕೆ.
ಆವಾಗ ಮತ್ತೆ ಒಂದು ರೊಟ್ಟಿ ಆಗುತ್ತೆ. ಸೊ ಹಿಂಗೆ ನೀವು ಮಾಡ್ಕೊಂಡು ಹೋದರೆ 1 ಅವರಲ್ಲಿ ಸುಮಾರು ರೊಟ್ಟಿಗಳನ್ನ ನೀವು ಮಾಡ್ಕೋಬೋದು.
ಬೇಗ ಬೇಗ ಮಾಡ್ಕೋಬೋದು.
ಹೌದು ನೋಡಿ. ಸೊ ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲ ರೊಟ್ಟಿನೂ ಇದೇ ಥರ ಮಾಡ್ಕೊಂಡು ಬಂದಿರೋದು. ಅಷ್ಟೇ ತೆಳಗಾಗಿ ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ. ಮುಟ್ಟಿದ್ರೆ ಸಾಕು, ಈ ಥರ ಉಬ್ಬುತ್ತೆ ಆಶಾ.
ಹೌದು, ಎಷ್ಟು ಚೆನ್ನಾಗಿ ಹೋಗ್ತದೆ ನೋಡ್ಪತಿ.
ಹೌದು, ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಟ್ಕೋಬೇಕು ನೋಡಿ. ಈ ಪದರ ಈ ಥರ ಬಿಡಬೇಕು, ಆವಾಗಷ್ಟೇ ನಮ್ಮ ರೊಟ್ಟಿ ಚೆನ್ನಾಗಾಗಿದೆ ಅಂತ.
ಹ್ಞೂ ಹ್ಞೂ.
ತುಂಬ ತೆಳುವು ಮಾಡಿದರೆ ಇಷ್ಟು ಉಬ್ಬಲ್ಲ ಆಶಾ.
ಓಕೆ.
ಸ್ವಲ್ಪ ದಪ್ಪ ಇದ್ದರೆ, ಇವಾಗ ಇಮಿಡಿಯೇಟಾಗಿ ನಾವು ತಿಂತಾ ಇದ್ದೀವಿ ಅಂದಾಗ ಸ್ವಲ್ಪ ನೀವು ದಪ್ಪ ಮಾಡಿದರೆ ಸಾಕು ನೋಡಿ.
ಹ್ಞೂ ಹ್ಞೂ.
ಇದನ್ನು ತಕ್ಕೊಳ್ಳೋಣ, ತಕ್ಕೊಂಡ್ಬಿಟ್ಟು ಸರ್ವ್ ಮಾಡೋಣ. ಇವತ್ತಿಂದ ಈ ಬಿಸಿ ಬಿಸಿ ರೊಟ್ಟಿ ಹೀರೆಕಾಯಿ ಏನಾಗ್ಯದ ಅಂತ ನೋಡಬೇಕಲ್ಲ
ಹೌದು,
ನೋಡಿ. ರೊಟ್ಟಿನೂ ರೆಡಿ ಆಯಿತು, ಇಲ್ಲಿ ಹೀರೆಕಾಯಿ ಪಲ್ಯನೂ ರೆಡಿಯಾಗಿದೆ. ವಾವ್, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ನೋಡು.
ಸೂಪರಾಗಿ ಕಾಣಿಸ್ತದೆ ನೋಡಿ.
ಬರೀ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ವಿ. ನೀವು ಎಣ್ಣೆನೂ ಜಾಸ್ತಿ ಹಾಕ್ಕೊಂಡಿದ್ರೆ ಇದು ಇದ್ರದ್ದಿರುತ್ತಲ್ಲ ಕಡಲೆ ಬೀಜದ್ದು ಮತ್ತು ಎಳ್ಳಿಂದ ಕುಟ್ಟಿದ್ದು, ಇದನ್ನು ಇಷ್ಟು ಎಣ್ಣೆ ಥರ ಬಿಟ್ಟಿದೆ.
ಹಾಂ ಹಾಂ ಹಾಂ.
ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಟಿದ್ರೆ ಆಶಾ, ನಮ್ದು ಹೀರೆಕಾಯಿ ಎಣ್ಗಾಯಿ ತುಂಬ ಟೇಸ್ಟಿಯಾಗಿದೆ ಅಂತ ನೋಡಿ.
ಓಕೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡು.
ತುಂಬ ಚೆನ್ನಾಗಾಗಿದೆ ನೋಡಿ. ಮತ್ತು ಎರಡೇ ವಿಸಲ್ ತಕ್ಕೊಳ್ಳಿ, ಜಾಸ್ತಿ ತಕ್ಕೋಬೇಡಿ, ಕರೆಕ್ಟಾಗಿ ಬೇಯ್ದಿದೆ.
ಹೌದು, ದಿಢೀರಂತ ಆಗೋಗುತ್ತೆ.
ಹೌದು, ಮತ್ತು ಗ್ರೇವಿ ಕನ್ಸಿಸ್ಟೆನ್ಸಿನೂ ನೋಡಿ ತುಂಬ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಬಿಸಿ ಬಿಸಿ ರೊಟ್ಟಿ ಜೊತೆ ಇದು ಹೀರಿಕಾಯಿ ಪಲ್ಯ ಹೇಗೆ ಅನಿಸುತ್ತೆ ಅಂತ ನಿಮಗೆ ಹೇಳ್ತೀನಿ. ಇದನ್ನು ಸರ್ವ್ ಮಾಡೋಣ ನೋಡಿ.
ಓಕೆ. ಪ್ಲೇಟ್ ಅಂತೂ ರೆಡಿ ಇದೆ ಪ್ರತಿಭಾ.
ಹೌದು, ಬಿಸಿ ಬಿಸಿ ರೊಟ್ಟಿನೂ ರೆಡಿ ಇದೆ. ಇಲ್ಲಿ ನೋಡಿದ್ರೆಲ್ಲ ಎಷ್ಟು ರೊಟ್ಟಿ ಆಗಿದ್ದಾವೆ ನೋಡಿ. ಅದು ಪಟ ಪಟ ಅಂತ ಮಾಡಿರೋದು.
ಹೌದು
ಇವಾಗ ಈ ತಟ್ಟೆಗೆ ಆಶಾ ಫಸ್ಟ್ ರೊಟ್ಟಿನ ಇಡೋಣ. ಎಷ್ಟು ಚೆನ್ನಾಗಿದೆ ರೊಟ್ಟಿ ಇದೆ ಅಂದರೆ, ಈಗ ನೋಡಿ ನಾನು ನಿಮಗೆ ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ
ನೋಡಿ, ಲೇಯರ್ ಥರ ಬಂದಿದೆ ನೀಟಾಗಿ.
ನೋಡಿ. ನಿಮ್ಮ ಚಪಾತಿ ಇದೆಲ್ಲ ಹೆಂಗಿರುತ್ತಲ್ಲ ನೋಡಿ, ಈ ಥರ ಎರಡು ಲೇಯರ್
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಹೊಟ್ಟೆ ಉಬ್ಬಿದೆ ನೋಡಿ, ಎಲ್ಲಿ ಅಂಟ್ಕೊಂಡಿಲ್ಲ ಎಂಡ ತನಕನೂ.
ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ಬೈದಿದೆ, ಅಷ್ಟು ಚೆನ್ನಾಗಿ ರೊಟ್ಟಿಯಾಗಿದೆ. ಇವಾಗ ಇದನ್ನು ಈ ಥರ ನಮ್ಮ ಸೈಡ್ ಆಶಾ ಈ ಥರ ಮುರಿತೀವಿ ನಾವು ರೊಟ್ಟಿನ.
ಹ್ಞೂ.
ಡೈರೆಕ್ಟ್ ತಟ್ಟೆಗೆ ಹಂಗೆ ಇಡಲ್ಲ, ಈ ಥರ ರೊಟ್ಟಿನ ಮುರಿಬೇಕು ಫಸ್ಟು ನೋಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸೀದಾ, ಇದು ಉಲ್ಟಾ
ಹ್ಞೂ ಹ್ಞೂ ಹ್ಞೂ.
ನೋಡಿ. ಈ ಥರ ರೊಟ್ಟಿನ ಮುರ್ಕೊಂಡು ಆಮೇಲೆ ಈ ಥರ ತಟ್ಟೆಗೆ ಇಡ್ತೀವಿ.
ಓಕೆ.
ಆಮೇಲೆ ಇದು ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ಒಂದೇ ಮುಟ್ಟಿಗೆ ಆಗಬೇಕು.
ಒಂದು ಮುಟ್ಕಿ. ಹ್ಞೂ.
ಚಪಾತಿ ಅಷ್ಟೇ ಸಾಫ್ಟು, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಒಳ್ಳೆ ಇದು ರೊಟ್ಟಿ ಆಗಿದೆ. ಮತ್ತು ಇದು ಪ್ಯೂರ್ ಜೋಳದ ಹಿಟ್ಟು.
ಓಕೆ.
ಇವಾಗ ರೊಟ್ಟಿನ ಇಟ್ಕೊಂಡಾಯ್ತಲ್ಲ, ಇವಾಗ ನಮ್ಮದು ಹೀರಿಕಾಯಿ ಎಣ್ಗಾಯಿನ ಹಾಕೊಳ್ಳೋಣ.
ಹ್ಞೂ.
ಫಸ್ಟ್ ಇದ್ರ ರಸ ತೋರಿಸ್ತೀನಿ ಆಶಾ ನಾನು.
ಹೌದು.
ನೋಡಿ, ಗ್ರೇವಿ ಎಷ್ಟು ಕರೆಕ್ಟಾಗಿ ಥಿಕ್ನೆಸ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಅದರ ಜೊತೆ ಇವಾಗ ಇಲ್ಲಿ ಹೀರಿಕಾಯಿ ಎಣ್ಗಾಯಿ ನೋಡಿ, ಮಕ್ಕಳಿಗೆ ನೀವು ಬಿಸಿ ಬಿಸಿ ಚಪಾತಿಗೆ, ರೊಟ್ಟಿಗೆ ಈ ಥರ ಮಾಡಿಕೊಡಿ. ಇವನ್ ದೋಸೆಗೆ, ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ರಸ ಹಾಕ್ಕೊಂಡು, ಬಿಸಿ ಅನ್ನಕ್ಕೆ ತುಪ್ಪ ಈ ರಸ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಹೌದು,
ಸೊ ನೋಡಿ, ಇದ್ರ ಕೂಡ ನೀವು ಬೇಕಂದರೆ ಈರುಳ್ಳಿ ಸಲಾಡನ್ನು ಇಟ್ಕೋಬೋದು ನೀವು.
ಕಲರ್ ನೋಡ್ತಾನೆ ಹೇಳ್ಬೋದು ಪ್ರತಿಭಾ ಹೆಂಗಿದೆ ಅಂತ.
ಹೌದು, ತುಂಬ ಚೆನ್ನಾಗಿದೆ, ಇದು ಕರೆಕ್ಟಾಗಿ ಬೆಂದಿದೆ.
ಹೌದು
ನೋಡೋಶ ಹೆಂಗಾಗಿದೆ ಅಂತ ನೋಡಿ. ಇದನ್ನು ನೀಟಾಗಿ ಈ ಥರ ರಸ ನೋಡಿ ಎಷ್ಟು ಚೆನ್ನಾಗತ್ತೈತೆ ಅಂತ
ಹೌದು.
ನೋಡೋಣ. ನೋಡಾಶ ನೋಡಿ, ಇದೇ ಥರ ನೀವು ಹೀರಿಕಾಯಿ ಅಡುಗೆನ ಝಟ್ಪಟ್ ಅಂತ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಉತ್ತರ ಕರ್ನಾಟಕದ ನಿಮ್ಮದು ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಅಡುಗೆನ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ.
ಓಕೆ, ತುಂಬ ಚೆನ್ನಾಗಿದೆ ಪ್ರತಿಭಾ.
ಖಾರ ಹುಳಿ
ಎಲ್ಲ ಕರೆಕ್ಟಾಗಿದೆ, ರೊಟ್ಟಿನೂ ಕರೆಕ್ಟಾಗಿ ಬಂದಿದೆ, ಸಕ್ಕತ್ತಾಗಿದೆ, ಸಾಫ್ಟಾಗಿದೆ.
ಸಾಫ್ಟಾಗಿದೆ ಅಲ್ಲ ಆಶಾ? ಸೊ ನಿಮಗೆ ಇವತ್ತಿನ ಈ ರೆಸಿಪಿ ಹೇಗೆ ಅನ್ನಿಸ್ತು? ಉತ್ತರ ಕರ್ನಾಟಕದ್ದು ಬಿಸಿ ಬಿಸಿ ರೊಟ್ಟಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಎಲ್ಲಿ ಟಿಪ್ಸನ್ನು ಮಿಸ್ ಮಾಡದೆ ಫಾಲೋ ಮಾಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.